ನಮಸ್ಕಾರ ಕಣ್ಣಣ್ಣ, ಎಲ್ಲಿದ್ಯಾ ಗೋವಿಂದ? ಇಲ್ಲ ಇವನಿ ಕಣ್ಣಣ್ಣ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಮಾರ್ನಿಂಗ್ 5:45. ಇವಾಗ ವರ್ಕೌಟ್ ಶುರು. ಇವತ್ತು ಯಾವ ಕಡೆ ಹೋಗ್ತಾ ಇದ್ದೀನಿ ಅಂತ ಇನ್ನೂ ಗೊತ್ತಿಲ್ಲ. ಫಸ್ಟ್ ಅರಮನೆಯಿಂದ ಶುರು ಮಾಡೋದ ಅಂತ ಅರಮನೆ ಕಡೆ ಹೋಗ್ತಾ ಇದ್ದೀನಿ. ಅರಮನೆಗೆ ಹೋಗಿ ಆಮೇಲೆ ಅಲ್ಲಿಂದ ಒಂದು ಪಾರ್ಕಿಗೆ ಹೋಗ್ತೀನಿ. ಸೈಕಲ್ ಜರ್ನಿ ತುಂಬ ಮಸ್ತಾಗೈತೆ. ಬೆಳಗ್ಗೆ ಬೆಳಗ್ಗೆ ಎಷ್ಟೋ ಜನ ಟ್ರೈನ್ ಹತ್ತೋದಕ್ಕೆ, ಬಸ್ ಹತ್ತೋದಕ್ಕೆ, ಅವ್ರವ್ರ ದುಡಿಮೆನ ಶುರು ಮಾಡೋದಕ್ಕೆ ಎಲ್ಲ ಹೋಗ್ತಾ ಇದ್ದಾರೆ. ನಾವು ನಮ್ಮ ಕೆಲಸ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ.
ಏಯ್, ಚೆನ್ನಾಗಿ ಗೇಯ್ಬೇಕು.
ನೋಡ ನೋಡ.
ಚಂದ ಅಲ್ಲ?
ಏನೇ ಇದೊಂದು ಸೌಂಡ್ ಕೇಳಿಸ್ತೈತೆ, ಎಲ್ಲ ಪಕ್ಷಿಗಳು ಕಿಚ್ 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 ಅಂತ ಸೌಂಡ್ ಮಾಡ್ತಾ ಇರೋದು. ಏನು ಬೆಳಗ್ಗೆ ಆಯಿತು ಎದಳಿ ಅಂತನೋ, ಇಲ್ಲ ನಮಗೆ ಪೊಲ್ಯೂಷನ್ ಮಾಡೋರು ಬಂದರು ಅಂತನೋ, ನಮ್ಮ ನೆಮ್ಮದಿ ಆಗಿರೋ ನಿದ್ದೆ ಕಿತ್ಕೊಬಿಟ್ರಿ ಅಂತನೋ ಕಚ ಕಚ ಅಂತ ಸೌಂಡ್ ಮಾಡ್ತಾ ಇದೆ ನೋಡಿ. ಇವತ್ತು ಬಂದಿರೋದು ಪುತಳಿ ಉದ್ಯಾನವನ ಅಂತ. ಇದು ಹೈವೇ ಸರ್ಕಲಿಂದ ಪಕ್ಕಕ್ಕಾದಂಗೆ ಐತೆ. ನಾನಿವಾಗ ವರ್ಕೌಟ್ನ ಶುರು ಮಾಡ್ತೀನಿ. ಅಷ್ಟೊತ್ತಿಗೆ ಇವತ್ತು ಬಂದಿರೋ ಈ ಪುತಳಿ ಉದ್ಯಾನವನನ ಕಂಪ್ಲೀಟಾಗಿ ಒಂದು ಸತಿ ನೋಡ್ಕೊಬಿಡಿ. ನನ್ನ ಕೈಲಾದಷ್ಟು ನಾನು ತೋರಿಸಿರ್ತೀನಿ. ಈ ಸೆಲ್ಫಿ ಸ್ಟಿಕ್ ತಗೊಂಡ್ಮೇಲೆ ಫಸ್ಟ್ ಟೈಮ್ ಖುಷಿ ಆಗಿದ್ದು ಒಂದು ಶಾರ್ಟ್ ನೋಡಿ. ಅಂದರೆ ಈಗ ಹೈವೇ ಸರ್ಕಲಲ್ಲಿ ಒಂದು ಆನೆ ಇರೋಂಥದ್ದೊಂದು ಸ್ಟ್ಯಾಚ್ಯೂದು ವೀಡಿಯೋ ಮಾಡಿದೆ. ಸರ್ಕಲ್ನ ಒಂದು ಸೈಕಲಲ್ಲಿ ರೌಂಡ್ ಹಾಕ್ತಾ ಒಂದು ವೀಡಿಯೋ ಮಾಡಿದೆ. ಕೊನೆಯಲ್ಲಿ ಒಂದು ಸ್ವಲ್ಪ ಬಸ್ಸವರು ನಾನು ವೀಡಿಯೋ ಮಾಡ್ತೀನಿ ಅಂತ ನಂಗೆ ಗೊತ್ತಿಲ್ಲದೇ ಮಿಸ್ಸಾಗಿ ಬಂದರು. ಬಟ್ ತಪ್ಪು ನನ್ನದೇ ಐತೆ, ಇಲ್ಲ ಅಂತ ಹೇಳಲ್ಲ. ಆದರೆ ಆ ಥರದೊಂದು ಒಳ್ಳೆ ಒಳ್ಳೆ ವೀಡಿಯೋ ಮಾಡಬೇಕಾದ್ರೆ ಏನು ಮಾಡೋಕ್ಕಾಗಲ್ಲ, ಈ ಥರ ಆಗುತ್ತೆ.
ಸಖತ್ ಖುಷಿ ಆಯಿತು ಸ್ಟಿಕ್ ತಗೊಂಡಿದ್ದಕ್ಕೂ 230 ರೂಪಾಯಿ ಕೊಟ್ಟಿದ್ದಕ್ಕೂ. ಚೆನ್ನಾಗಿ ಬಂದೈತೆ ಅದು. ಹಾಕ್ತೀನಿ ಈ ವಿಡಿಯೋದಲ್ಲಿ ಹಾಕ್ತೀನಿ, ಮೇ ಬಿ ಇಷ್ಟ ಆಗ್ಬೋದು ಅಂತ ಅನ್ಕೋತೀನಿ. ಒಂದು 4 ಜನ ಆಂಟಿದಿರು ನನ್ನ ಜೊತೆನೇ ವಾಕಿಂಗ್ ಮಾಡಿದ್ರು. ಒಂದು ರೌಂಡ್ ವಾಕಿಂಗ್ ಮಾಡಿಬಿಟ್ಟು ಆಮೇಲೆ ಹೋಗಿ ಕುತ್ಕೊಂಡು ಮಾತಾಡೋಕೆ ಕುತ್ಕೊಂಡವರು.
ಮಾತು ಮಾತು, ಈ ದೇಶದಲ್ಲೆಲ್ಲ ಬರೀ ಮಾತು ಮಾತು ಮಾತು. ದೇಶವೇ ತೂತ್ ತೂತ್ ಬಿದ್ದು ಹೋದ್ರು ಮಾತಾಡ್ತಾ ಇರ್ತಾರೆ.
ಮಾತು ಮನೇಲೂ ಮಾತಾಡ್ತಾ ಇರ್ತಾರೆ, ಇಲ್ಲೂ ಮಾತಾಡ್ತಾ ಇರ್ತಾರೆ. ಅದು ಏನು ಬೇರೆ ಒಳ್ಳೊಳ್ಳೆ ವಿಷಯನ, ನ್ಯೂಸ್ ಬಗ್ಗೆ ಮಾತಾಡ್ತಾರಲ್ಲ, ಸೀರಿಯಲ್ಗಳ ಬಗ್ಗೆ ಮಾತಾಡ್ತಾ ಇರ್ತಾರೆ. ಅದೆಲ್ಲ ನೋಡಿದಾಗ ಸ್ವಲ್ಪ ಬೇಜಾರಾಯ್ತದೆ. ಸೊ ಇವತ್ತಿಗೆ ಈ ವರ್ಕೌಟಿನ ವೀಡಿಯೋ ಮುಗೀತು. ಇವಾಗ ಫಸ್ಟ್ ಕೆಲ್ಸಕ್ಕೆ ಹೋಗಬೇಕು, ಕೆಲ್ಸಕ್ಕೆ ಹೋಗೋಕ್ಕೆ ರೆಡಿ ಆಗಬೇಕು, ಆಮೇಲೆ ಡ್ಯೂಟಿ ಶುರು ಮಾಡಬೇಕು. ಅದಾದಮೇಲೆ ಏನಾಗುತ್ತೆ ನೋಡ್ಬೇಕು. ಇವತ್ತಿನ ಡ್ಯೂಟಿ ಹೆಂಗಿರುತ್ತೆ, ಏನೇನು ನೋಡ್ತೀನಿ ಗೊತ್ತಿಲ್ಲ, ಅದನ್ನು ವೀಡಿಯೋ ಮಾಡ್ತೀನಿ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.